But there are some journalists in India who I don't think are journalists, who are very happy taking money from USAID.
USAID ನಿಂದ ಹಣ ಪಡೆದಿದ್ದಾರೆ ಭಾರತದ ಪತ್ರಕರ್ತರು. ಭಾರತದ ಪತ್ರಕರ್ತರಿಗೆ ಈ USAID ನಿಂದ ಹಣ ಹೇಗ್ ಬಂತು? ಪತ್ರಕರ್ತರನ್ನ ದಾಳವಾಗಿ ಉಪಯೋಗಿಸ್ತಾ ಇದೆಯಾ USAID? ಇಂಥ ಪತ್ರಕರ್ತರನ್ನ ತರಾಟೆಗೆ ತಗೊಂಡ್ರು Arnab Goswami. ಸುಪ್ರೀಂ ಕೋರ್ಟ್ನ ಅಡ್ವೊಕೇಟ್ ಪ್ರಶಾಂತ್ ಭೂಷಣ್ಗೂ ಈ USAIDಗೂ ಏನ್ ಸಂಬಂಧ? ನಮಸ್ಕಾರ. ಡೊನಾಲ್ಡ್ ಟ್ರಂಪ್ ಅಮೆರಿಕದ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡಿದ ನಂತರ ಈ USAID ಯಾರ್ಯಾರಿಗೆ ಹಣ ಸಹಾಯವನ್ನ ಮಾಡಿತ್ತು ಅನ್ನುವಂಥ ವಿಷಯ ಈಗ ಒಂದೊಂದಾಗಿ ಬೆಳಕಿಗೆ ಬಂದಿದೆ. ಈ USAID ಅಂದ್ರೇನು? ಇದು ಅಂತಾರಾಷ್ಟ್ರೀಯ ಅಭಿವೃದ್ಧಿಗಾಗಿ ಅಮೆರಿಕ ನೀಡುವಂಥ ಧನ ಸಹಾಯ. ಈಗ ಭಾರತದಲ್ಲಿ ಆಯುಷ್ಮಾನ್ ಯೋಜನೆ, ನರೇಗಾ ಯೋಜನೆ ಅಂತ ಹೇಳಿ ಅನೇಕ ಯೋಜನೆಗಳಿದೆಯಲ್ಲ, ಅದೇ ರೀತಿಯಾಗಿ ಅಮೆರಿಕದಲ್ಲಿರುವಂತಹ ಈ USAID ಅನ್ನುವಂಥ ಯೋಜನೆಯ ಮೂಲಕ ಬೇರೆ ಬೇರೆ ದೇಶಗಳಿಗೆ ಹಣ ಸಹಾಯವನ್ನ ಮಾಡ್ತಾರೆ. ಆದ್ರೆ ಈ USAID ಯಾರ್ಯಾರಿಗೆ ದುಡ್ಡನ್ನ ನೀಡಿದೆ, ಯಾರ್ಯಾರಿಗೆ ಈ ದುಡ್ಡು ತಲುಪಿದೆ ಅನ್ನುವಂತಹ ವಿಚಾರ ಬಹಳ ಇಂಪಾರ್ಟೆಂಟ್. ಈ USAID ನಿಂದ ಕೊಟ್ಟಿರುವಂತಹ ಹಣ ಇದು ಬಾಂಗ್ಲಾದೇಶದಲ್ಲಿ ಅರಾಜಕತೆಯನ್ನ ಸೃಷ್ಟಿ ಮಾಡ್ತು, ಅನೇಕ ಮುಸ್ಲಿಂ ದೇಶಗಳಲ್ಲಿ ಅರಾಜಕತೆಯನ್ನ ಸೃಷ್ಟಿ ಮಾಡ್ತು, ಪಾಕಿಸ್ತಾನದ ಉಗ್ರಗಾಮಿಗಳಿಗೆ ಈ ಹಣ ಹೋಗಿದೆ. ಈ USAID ನ ಹಣ ಭಾರತದ ಕೆಲವು ಪತ್ರಕರ್ತರಿಗೂ ತಲುಪಿದೆ ಅನ್ನುವಂಥದ್ದು ಬಹಳ ಆಘಾತಕಾರಿ ಮತ್ತು ಆಶ್ಚರ್ಯಕರ ವಿಚಾರ. ಯಾರ ಪತ್ರಕರ್ತರು, ಆ ಪತ್ರಕರ್ತರಿಗೆ USAID ನ ಹಣ ಹೇಗ್ ಹೋಯ್ತು ಅನ್ನೋದನ್ನ ಹೇಳ್ತೀನಿ. ನೀವು ಖ್ಯಾತ ಪತ್ರಕರ್ತ ರವೀಶ್ ಕುಮಾರ್ ಅವರ ಹೆಸರನ್ನ ಕೇಳಿರ್ಬೋದು. ಯಾವಾಗ ನೋಡಿದ್ರು ಮೋದಿ ವಿರೋಧಿ ಮಾತುಗಳನ್ನೇ ಆಡ್ತಾ ಇರ್ತಾರೆ, ಮೋದಿ ವಿರೋಧವಾಗಿ ಕೆಂಡ ಕಾರ್ತಾ ಇರ್ತಾರೆ. ಇನ್ನು ಆಲ್ಟ್ ನ್ಯೂಸ್ನ ಪ್ರತೀಕ್ ಸಿನ್ಹಾ, ಇವರು ಫ್ಯಾಕ್ಟ್ ಚೆಕ್ ಹೆಸರಿನಲ್ಲಿ ಭಾರತ ವಿರೋಧಿ ಭಾವನೆಗಳನ್ನೇ ಬಿತ್ತುತ್ತಾ ಇರ್ತಾರೆ, ಮೋದಿ ವಿರೋಧಿ ನ್ಯೂಸ್ಗಳನ್ನೇ ಇವರು ಸ್ಪ್ರೆಡ್ ಮಾಡ್ತಿರ್ತಾರೆ. ಇವರೂ ಸೇರಿದ ಹಾಗೆ ಇನ್ನು ಅನೇಕ ಪತ್ರಕರ್ತರಿದ್ದಾರೆ. ನ್ಯೂಸ್ 14ನ ಸಂದೀಪ್ ಚೌಧರಿ, ದೈನಿಕ್ ಭಾಸ್ಕರ್ನ ಪೂನಂ ಕೌಶಲ್, ದ ಹಿಂದೂ ಸಂಸ್ಥೆಯ ವಿ ಶ್ರೀಧರ್, ಇನ್ನು ಅನೇಕ ಪತ್ರಕರ್ತರಿಗೆ ಈ USAID ನಿಂದ ಹಣ ಹೋಗಿದೆ. ಇವರಿಗೆಲ್ಲ USAID ನಿಂದ ಹಣ ಹೇಗ್ ಹೋಯ್ತು ನಾನ್ ನಿಮ್ಗೆ ಹೇಳ್ತೀನಿ. ನಿಮಗೆ ಪ್ರಶಾಂತ್ ಭೂಷಣ್ ಗೊತ್ತಿರಬಹುದು. ಇವರು ಸುಪ್ರೀಂ ಕೋರ್ಟ್ನ ಖ್ಯಾತ ಅಡ್ವೊಕೇಟ್. ಇವರ ತಾಯಿಯ ಹೆಸರಿನಲ್ಲಿ ಒಂದು NGO ಇದೆ. ಅದರ ಹೆಸರು Sambhavana Institution of Public Policy and Politics. ಸಮಾಜದಲ್ಲಿ ಸುಧಾರಣೆಯನ್ನ ತರ್ತೇವೆ, ಸಮಾಜದಲ್ಲಿರುವಂತಹ ಅಸಮಾನತೆಯನ್ನ ನಾವು ಹೋಗಲಾಡಿಸ್ತೇವೆ ಅಂತ ಈ ಸಂಸ್ಥೆ ಹೇಳ್ಕೊಂಡಿದೆ. ಈ ಸಂಭಾವನಾ ಸಂಸ್ಥೆಗೆ USAID ನಿಂದ ಫಂಡ್ ಬಂದಿದೆ. ಹೇಗ್ ಬಂದಿದೆ? ಈ ಸಂಭಾವನಾ ಸಂಸ್ಥೆ ಅಮೆರಿಕದ ಇಂಟರ್ ನ್ಯೂಸ್ ಅನ್ನುವಂತಹ ಒಂದು ಸಂಸ್ಥೆ ಜೊತೆ ಒಂದು ಒಪ್ಪಂದವನ್ನ ಮಾಡ್ಕೊಳ್ಳುತ್ತೆ. ಈ ಇಂಟರ್ ನ್ಯೂಸ್ ಅನ್ನುವಂಥದ್ದು USAID ಸ್ಥಾಪಿಸಿರುವಂತಹ ಒಂದು NGO ಸಂಸ್ಥೆ. ಪ್ರಶಾಂತ್ ಭೂಷಣ್ ಅವರ ಸಂಭಾವನಾ ಸಂಸ್ಥೆ ಇಂಟರ್ ನ್ಯೂಸ್ ನಿಂದ ನಾವು ಪತ್ರಿಕೋದ್ಯಮವನ್ನ ಅಭಿವೃದ್ಧಿ ಪಡಿಸ್ತೀವಿ ಅಂತ ಹೇಳಿ ಆ ನಿಟ್ಟಿನಲ್ಲಿ ದುಡ್ಡನ್ನ ಪಡ್ಕೊಳ್ಳುತ್ತೆ. ಆ ದುಡ್ಡು ಯಾವ್ಯಾವ ಪತ್ರಕರ್ತರನ್ನ ತಲುಪುತ್ತೆ, ಆ ಹಣವನ್ನ ಪಡೆದಂಥವರು ಯಾವ ರೀತಿಯ ನ್ಯೂಸ್ಗಳನ್ನೆಲ್ಲ ಮಾಡಿದ್ರು, ಅವರು ಬರೀ ಮೋದಿ ವಿರೋಧಿ, ಭಾರತ ವಿರೋಧಿ ನ್ಯೂಸ್ಗಳನ್ನೇ ಮಾಡ್ಕೊಂಡು ಹೋದ್ರು. ಮೋದಿ ವಿರೋಧಿ ವ್ಯಕ್ತಿಗಳನ್ನೇ ಕರೆಸಿ ಇವರ ಸಂದರ್ಶನವನ್ನ ಮಾಡಿದ್ರು. ಇಂಥ ನ್ಯೂಸ್ಗಳನ್ನೇ ಇವರು ಮಾಡ್ಕೊಂಡು ಬಂದ್ರು. ಭಾರತದಲ್ಲಿರುವಂತಹ ಕೆಲ ಮೋದಿ ವಿರೋಧಿಗಳಿಗೆ USAID ನಿಂದ ಯಾವ ರೀತಿಯಾಗಿ ಹಣ ಬಂತು ಅನ್ನೋದನ್ನ ನಾನ್ ನಿಮ್ಗೆ ಹೇಳಿದ್ದೀನಿ. ಈಗ ಇದೇ ವಿಚಾರವಾಗಿ ಖ್ಯಾತ ಪತ್ರಕರ್ತ Arnab Goswami ಅವರು ಕೂಡ ಮಾತನಾಡಿದ್ದಾರೆ. ಭಾರತದಲ್ಲೇ ಇದ್ಕೊಂಡು ಭಾರತ ವಿರೋಧಿ ನ್ಯೂಸ್ಗಳನ್ನ ಸ್ಪ್ರೆಡ್ ಮಾಡ್ತಾ ಇರುವಂತಹ ಪತ್ರಕರ್ತರಿಗೆ Arnab Goswami ಅವರು ಯಾವ ರೀತಿಯಾಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ ನೀವೇ ನೋಡಿ.
Our information is USAID has already infiltrated into India. And how have they infiltrated? By indirectly sponsoring some journalists who must be very shady. Journalists should be the first people to know there is no free lunch and should be the first people to know where the money is coming from. But there are some journalists in India who I don't think are journalists, who are very happy taking money from USAID as long as it comes through a circuitous third route, so they feel they can't be caught. But they can be caught. They're going to be caught.
ಬರೀ ಪತ್ರಕರ್ತರಿಗಷ್ಟೇ ಅಲ್ಲ, ಕಾಂಗ್ರೆಸ್ನ ಯುವರಾಜ ರಾಹುಲ್ ಗಾಂಧಿಯವರ ಗುರು ಸ್ಯಾಮ್ ಪಿತ್ರೋಡ್ ಅವರು ಯಾವತ್ ನೋಡಿದ್ರು ಅಮೆರಿಕದಲ್ಲೇ ಕುತ್ಕೊಂಡು ಏನೇನೋ ಮಾತಾಡ್ತಾ ಇರ್ತಾರೆ. ಅವರು USAID ನಿಂದ ಯಾವ ರೀತಿಯಾಗಿ ಹಣವನ್ನ ಪಡ್ಕೊಂಡ್ರು, ಅವರಿಗೆ Arnab Goswami ಅವರು ಏನ್ ಹೇಳಿದ್ರು ನೋಡಿ.
Ladies and gentlemen, Sam Pitroda, we all know him. GKI of Pitroda received funding from several people, including USAID and the Rockefeller Foundation. Why did USAID give money to Sam Pitroda? And when did they give money to Sam Pitroda? When the Congress was in power. So it was an influence operation.
ಒಟ್ಟಾರೆಯಾಗಿ Arnab Goswami ಅವರು USAID ಬಗ್ಗೆ ಏನ್ ಹೇಳಿದ್ದಾರೆ ನೋಡಿ.
That USAID, an organization called USAID, with clear links to American deep states, intelligence agencies, maybe CIA, State Department, their foreign policy interests, that USAID has already penetrated India through some Indian organizations, Indian outfits, some Indian journalists, mind you, have been very, very welcoming of USAID. And USAID, which is the same organization that carried out the regime change operation in Bangladesh. Yes, ladies and gentlemen, the regime change operation in Bangladesh, they have acted. They have bought over people. They have infiltrated Bangladeshi society. They have destroyed its business. They have destroyed its sovereignty. They've carried out a military coup in the name of a fake students' protest just because Sheikh Hasina denied a base to them in St. Martin Island.
ನೋಡಿದ್ರಲ್ವಾ USAID ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಇದೆ, ಭಾರತದಲ್ಲಿರುವಂತಹ ಪತ್ರಕರ್ತರನ್ನ ದಾಳವಾಗಿ ಯಾವ ರೀತಿಯಾಗಿ ಬಳಸಿಕೊಳ್ತಾ ಇದೆ, ಇಂತಹ ಪತ್ರಕರ್ತರಿಗೆ Arnab Goswami ಅವರು ಏನ್ ಹೇಳಿದ್ರು ಅಂತ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.